ಸಾಮಾನ್ಯವಾಗಿ ವ್ಯವಹಾರದ ಕ್ಷೇತ್ರದಲ್ಲಿ ಇರುವವರಿಗೆ ರಿಸ್ಕ್ ಅಪಟೈಟ್ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ಇದ್ದೇ ಇರ್ತದೆ. ರಿಸ್ಕ್ ಅಂತೇಳಿ ನೋಡುವಾಗ ಕೃಷಿಕ ಅತಿ ಹೆಚ್ಚು ರಿಸ್ಕ್ ತಗೊಳ್ಳೋ ಕೃಷಿಕ ಸ್ವಾಭಾವಿಕವಾಗಿ. ಹಾಗೆ ಅಂತೇಳಿ ಮಾರ್ಕೆಟಿಂಗಿನ ವಿಷಯಕ್ಕೆ ಬರುವಾಗ, ಅಂದರೆ ಮಾರುಕಟ್ಟೆಗೆ ಹೋಗಿ ಮಾರುವ ವಿಷಯಕ್ಕೆ ಬರುವಾಗ ಕೃಷಿಕನಿಗೆ ಆ ರಿಸ್ಕ್ ಅಪಟೈಟ್ ಇರುವುದಿಲ್ಲ ಅಂತ ಹೇಳುವಂಥದ್ದು ನಾನು ಗಮನಿಸಿದಂಥ ಒಂದು ವಿಚಾರ. ಸೊ ನೀವು ಸಂಪೂರ್ಣ ಕೃಷಿಕರು, ನಿಮ್ಮ ಅನುಭವ ಹೇಗೆ? ಅಂದರೆ ನೀವು ಈ ಪುಲಸಾನ ನೀವು ಕೃಷಿ ಸು ಆರಂಭ ಮಾಡಿದ ಮೇಲೆ, ಬೆಳೆ ಬರಲಿಕ್ಕೆ ಶುರು ಮಾಡಿದ ಮೇಲೆ ಅದನ್ನು ಹೇಗೆ ಮಾರ್ಕೆಟ್ ಮಾಡಲಿಕ್ಕೆ ಶುರು ಮಾಡಿದ್ರಿ, ಹೇಗೆ ಮಾಡಿದ್ರಿ ಅನ್ನುವಂಥದ್ದು ಒಂದು. ಮತ್ತು ನಿಮ್ಮ ಅನುಭವದಲ್ಲಿ ಕೃಷಿಕರಿಗೆ ಈ ರಿಸ್ಕ್ ಅಪಟೈಟ್ ಅಥವಾ ಈ ಹೊಸ ಕೃಷಿ ಅಂತ ಹೋಗುವುದರ ಬಗ್ಗೆ ಅಥವಾ ಹಣ್ಣಿನ ಕೃಷಿ ಹತ್ರ ಹೋಗೋದರ ಬಗ್ಗೆ ನಿಮ್ಮ ಸಲಹೆಗಳೇನು?
ಮಾರುಕಟ್ಟೆ ಬಗ್ಗೆ ಹೇಳುವುದಾದರೆ, ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೊದಲು ರಂಬೂಟನ್ ಗಿಡ ನೆಟ್ಟಿದ್ದೆ. ಅದಲ್ಲಿ ಆಗಿ ನನಗೆ ಯಾವ ರೀತಿ ಅದನ್ನು ಮಾರುಕಟ್ಟೆ ಮಾಡಬೇಕಂತ ಆಲ ಆಗಲಿಲ್ಲ. ಹೀಗೆ ಕೊಟ್ಟರೆ ಪುತ್ತೂರಿನ ಅಂಗಡಿಯವರು ತೆಕ್ಕೊಳ್ತಾ ಇಲ್ಲ ಆಯಿತು. ಮತ್ತು ಒಂದು ಸಲ ಏನು ಮಾಡಿದೆ ಅಂದರೆ, ಆ ಸಲ ಒಳ್ಳೆ ಕ್ರಾಪ್ ಇತ್ತು ಒಂದು ಮರದಲ್ಲಿ. ಸಾಧಾರಣ ಟೋಟಲ್ ಆಗಿ ನೋಡುವಾಗ ನೂರ ಹತ್ತು ಕೆ ಜಿ ಬಂದಿತ್ತು, ಹೈಯೆಸ್ಟ್ ಕ್ರಾಪ್ ಅದು. ಏನು ಮಾಡೋದು ಅಂತ ನಾನು ಪ್ಯಾಕೆಟ್ ಮಾಡಿ ಅರ್ಧ ಅರ್ಧ ಕೆ ಜಿಯ ಪ್ಯಾಕೆಟ್ ಮಾಡಿ ನಮ್ಮ ಪರಿಚಯದ ತರಕಾರಿ ಅಂಗಡಿಯಲ್ಲಿ ಇಟ್ಟು ಹೋದೆ. ನನಗೇನು ಬೇರೆ ಕೆಲಸ ಇತ್ತು, ಸಂಜೆ ನಾನು ಸಂಜೆ ಬರ್ತೇನೆ, ನೀವು ಉಳಿದ್ರೆ ನಾನು ತಗೊಂಡು ಹೋಗ್ತೇನೆ, ಎಷ್ಟು ಆಗ್ತದೆ ಅಷ್ಟು ಮಾರಾಟ ಮಾಡಿ, ನೀವು ಉಳಿದ್ರೆ ನಾನು ತಗೊಂಡು ಆಯಿತು ಅಂತ ಹೇಳಿದೆ ಪ್ಯಾಕೆಟ್ ನೋಡುವಾಗ. ಆಗ ಇಪ್ಪತ್ತು ಪ್ಯಾಕೆಟ್ ಇಟ್ಟು ನಾನು ಮಂಗಳೂರು ಹೋಗಿ ಬಂದೆ. ಸಂಜೆ ಐದು ಗಂಟೆವರೆಗೆ ಖಾಲಿ. ಅದು ಒಂದು ಮಾರ್ಕೆಟಿಂಗ್ ತಂತ್ರಜ್ಞಾನ ನಮಗೆ. ಯಾಕಂದರೆ ಅವರಿಗೆ ತೂಕ ಅಲ್ಲಿ ಮತ್ತೆ ಹೇಳಿದರು, ಅಲ್ಲಿ ಹಾಗೆ ರಾಶಿ ಇಟ್ಟರೆ ಹೊಸ ಹಣ್ಣಲ್ಲ, ಬಂದವರೆಲ್ಲ ಒಂದೊಂದು ತೆಗೆದು ತಿಂತಾರೆ, ಅದು ಅವರಿಗೆ ಲಾಸ್ ಆಗ್ತದೆ. ಹಾಗೆ ಅದಕ್ಕೆ ಬೇಕೆ ಅವರು ಇಡಲಿಕ್ಕೆ ಒಪ್ಪಲಿಲ್ಲ ಅವರು. ಮತ್ತು ಪುಲಸನ್ನಿಗೆ ಆಗುವಾಗ ನಾನು ಅದು ಇದು ಲೋಕಲ್ ಮಾರ್ಕೆಟ್ ತಿನ್ನೋರು ಯಾರಿಲ್ಲ, ತಗೊಂಡು ಹೋಗೋರಿಲ್ಲ, ಯಾಕಂದರೆ ಕಾಸ್ಟ್ಲಿ ಫ್ರೂಟ್ ಅಂತ ಆವಾಗ. ಅದನ್ನು ನಾನು ಮಂಗಳೂರಲ್ಲೇ ಟ್ರೈ ಮಾಡಿದೆ, ಆದರೆ ಪರವಾಗಿಲ್ಲ. ಆದರೆ ಜೋರು ಮಳೆ ಬರುವಾಗೆಲ್ಲ ಅವರಿಗೆ ಲಾಸ್ ಆಗ್ತದೆ, ಅದನ್ನು ನಮ್ಮ ತಲೆಗೆ ಹಾಕ್ತಾರೆ ಅವರು. ಸ್ವಲ್ಪ ಎರಡು ಮೂರು ದಿವಸದಲ್ಲಿ ಮುಗಿಬೇಕು ಅವರಿಗೆ, ಅಷ್ಟೇ ನಾವು ಸಪ್ಲೈ ಮಾಡಬೇಕಾಗ್ತದೆ ಅವರಿಗೆ. ಉಪಬೆಳೆಯಲ್ಲಿ ಮಾಡುವಾಗ ನಮಗೆ ರಿಸ್ಕ್ ತಗೊಳ್ಬೋದು, ಬಂದರೆ ಬರಲಿ ಹೋದರೆ ಹೋಗಲಿ ಅಂತ ಅಷ್ಟೇ. ಅಡಿಕೆ ಮತ್ತು ಕೃಷಿ ನಮಗೆ ಮುಖ್ಯ ಬೆಳೆ ಅದು ಅಡಿಕೆ ಮತ್ತು ತೆಂಗು. ಸಪ್ರೇ ಇವರ ಚೇತನರಾಗೆ ಸಪರೇಟ್ ಪ್ಲಾಂಟೇಶನ್ ಮಾಡೋದು ರಿಸ್ಕ್ ಜಾಸ್ತಿ ಅದು. ಆಗ ರಿಸ್ಕ್ ತಗೊಂಡು ಮಾಡ್ಬೋದು ಎಲ್ಲರೂ. ಮಾಡುವಾಗ ಆದಷ್ಟು ಒಂದು ಒಂದು ಎರಡು ಗಿಡ ನೆಡೋದಕ್ಕಿಂತ ಎಂಟು ಹತ್ತು ಗಿಡ ಗಿಡ ನೆಟ್ಟರೆ ಅದನ್ನು ಮಾರ್ಕೆಟ್ ಮಾಡಿ ನಾವೇ ಅನುಭವ ತಗೊಂಡು ಆಮೇಲೆ ಲಾರ್ಜ್ ಸ್ಕೇಲಿಗೆ ಹೋಗ್ಬೋದು, ಒಳ್ಳೆಯದು ಅಂತ ನನ್ನ ಅನುಭವ.
ವಿನಯ್ ಅವರು, ನಿಮ್ಮ ಮಾರ್ಕೆಟ್ ಎಲ್ಲಿರುವುದು ಈಗ ಸ್ಕ್ವ್ಯಾಶ್ಗಳದ್ದು? ಪುತ್ತು.
ನಾವು ಈಗ ಇಲ್ಲೇ ಲೋಕಲ್ ಪುತ್ತೂರು, ಪುತ್ತೂರು ಆಸುಪಾಸು ಮತ್ತು ಮಂಗಳೂರು ಅಲ್ಲಿಯವರೆಗೆ ಮಾತ್ರ ಇದು ಮಾಡ್ತಾ ಇದ್ದೇವೆ ಅಷ್ಟೆ.
ಹೇಗೆ ನೀವು ಅದನ್ನು ತಿಳಿಸ್ತಾ ಇದ್ದೀರಿ? ನಿಮ್ಮದೀಗ ಗೊತ್ತಾಗೋದು ಹೇಗೆ ಜನರಿಗೆ? ಪ್ರಚಾರ ಹೇಗೆ ಮಾಡ್ತಾ ಇದ್ದೀರಿ?
ಪ್ರಚಾರ ಅಂದರೆ ನಾವು ಮೊದಲೇ ತೆಕ್ಕೊಂಡು ನಮ್ಮದು ಮೊದಲೇ ಈ ಸಾಧಾರಣ ಹೆಚ್ಚಾಗಿ ಈಗ ಸಪ್ಲೈ ಮಾಡ್ತಾ ಇರೋದೆಲ್ಲ ಹಳೆ ಅಂಗಡಿಗಳಿಗೆ, ಮೊದಲೇ ಗೊತ್ತಿದ್ದ ಅಂಗಡಿಗಳು. ಅವರಲ್ಲಿ ಹೇಗೆ ಅಂದರೆ ಅದು ಡಿಮ್ಯಾಂಡ್ ಅಷ್ಟು ಇತ್ತು ಮೊದಲು. ನಿಲ್ಲಿಸಿದ ಮತ್ತೆಯೂ ಜನಗಳು ಬಂದು ಕೇಳಿಕೊಂಡಿದ್ದರು, ಆ ಇದು ಇಲ್ವಾ ಅಂತ. ಅಂದರೆ ಈ ಕ್ವಾಲಿಟಿ ಇಲ್ಲದನ್ನು ಕುಡಿದು, ಈ ಕ್ವಾಲಿಟಿ ಇದ್ದದನ್ನು ಕುಡಿದವರಿಗೆ ಇದು ಟೇಸ್ಟ್ ಆಗದಾಗ ಅದನ್ನು ಕೇಳಿಕೊಂಡಿದ್ದರು. ಆಗ ಈ ಪ್ರಾಡಕ್ಟ್ ಉಂಟು ಅಂತ ಹೇಳಿದ ಕೂಡಲೇ ಅಂಗಡಿಯವರು ತೆಕ್ಕೊಳ್ತಾರೆ, ಅವ್ರು ಬಂದಿದೆ ಅಂತ ಹೇಳ್ತಾರೆ. ಸೊ ಅದು ಸೇಲ್ ಆಗ್ತಾ ಉಂಟು. ಹೊರಗೆ ಈಗ ಹಾಗೆ ಮಾರ್ಕೆಟಿಂಗಿಗೆ ಹೊರಡಲಿಲ್ಲ, ಲೋಕಲ್ ಇದರಲ್ಲೇ ಮಾಡ್ತಾ ಇದ್ದೇವೆ. ಮತ್ತು ಮಂಗಳೂರು ಎಲ್ಲ ಕಳಿಸ್ತಾ ಇದ್ದೇವೆ, ಬೆಂಗಳೂರು ಕೆಲವು ಇದಕ್ಕೆ ಸಪ್ಲೈ ಉಂಟು ಅಷ್ಟೆ.